ಸಿಂದಗಿ ತಾಲೂಕಿನ ಬಳಗಾನೂರು ಸರ್ಕಾರಿ ಉರ್ದು ಪ್ರೌಢಶಾಲೆಯಲ್ಲಿ ಶ್ರೀ P. B. ನಾಗರಹಳ್ಳಿ ಮುಖ್ಯ ಶಿಕ್ಷಕರ ಸೇವಾ ನಿವೃತ್ತಿಯ ಪ್ರಯುಕ್ತ ಅದ್ದೂರಿಯಾಗಿ ಬೀಳ್ಕೊಡುಗೆ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಈ ಸಮಾರಂಭದ ಮುಖ್ಯ ಅತಿಥಿಗಳಾದ ಸಿಂದಗಿ ತಾಲೂಕಿನ ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀ ಎಂ ಬಿ ಯಡ್ರಾಮಿರವರು ಮಾತನಾಡುತ್ತಾ, ಶ್ರೀ P. B. ನಾಗರಹಳ್ಳಿ ಮುಖ್ಯ ಶಿಕ್ಷಕರು ನನಗೆ ಬಹಳ ಆತ್ಮೀಯರು. ಈ ಹಿಂದೆ ಕೂಡ ಅವರು ಶಾಲಾ ಸಮೀಕ್ಷಣಾಧಿಕಾರಿಯಾಗಿ, ಪ್ರಭಾರಿ ಮುಖ್ಯೋಪಾಧ್ಯಾಯರಾಗಿ, ಕ್ಲಸ್ಟರ್ ಸಹಾಯಕ ಶಿಕ್ಷಣಾಧಿಕಾರಿಗಳಾಗಿ ಅತ್ಯಂತ ದಕ್ಷತೆಯಿಂದ ಕಾರ್ಯವನ್ನು ನಿರ್ವಹಿಸುತ್ತಾರೆ. ಸತತವಾಗಿ ಮೂವತ್ತೊಂದು ವರ್ಷ ಸೇವೆಯನ್ನ ಯಾವ ಕಪ್ಪು ಚುಕ್ಕೆ ಇಲ್ಲದೆ ತೃಪ್ತಿಕರವಾಗಿ ಪೂರೈಸಿದ್ದಾರೆ. ಇವರ ನಡೆ ನುಡಿ ಮೆಚ್ಚುವಂಥದ್ದು. ಇಂತಹ ಹಿರಿಯರ ಮಾರ್ಗದರ್ಶನ ಮುಂದೆಯೂ ಇಲಾಖೆ ಹಾಗೂ ನಮ್ಮ ಮೇಲೆ ಇರಲಿ ಎಂದು ಆಶಿಸುತ್ತೇನೆ. ಇವರ ನಿವೃತ್ತಿಯ ಜೀವನ ಸುಖ, ಶಾಂತಿ, ಸಮೃದ್ಧಿಯಿಂದ ಕೂಡಿರಲಿ ಎಂದು ಶುಭವನ್ನು ಹಾರೈಸಿದರು. ಶಾಲೆಯ ಪ್ರಭಾರಿ ಮುಖ್ಯ ಗುರು ಹಮೀದ್ ಅವಟಿ ಅವರು ಮಾತನಾಡಿ, ನಾಗರಹಳ್ಳಿ ಸರ್ ಅವರು ಕಿರು ಪರಿಚಯವನ್ನು ಮಾಡಿಕೊಟ್ರು. ಸೇವಾ ಅವಧಿಯಲ್ಲಿ ಪಡೆದ ವಿವಿಧ ಪ್ರಶಸ್ತಿಗಳ ಮಾಹಿತಿಯನ್ನು ನೀಡಿದರು. ನಾಗರಹಳ್ಳಿ ಸರ್ ಅವರ ನಿವೃತ್ತಿಯಿಂದ ಇಲಾಖೆಗೆ ನಷ್ಟವಾಗಿದೆ, ಆದರೆ ಇದು ಅನಿವಾರ್ಯವೆಂದು ಹೇಳಿದರು. ನಂತರ ಮೊಹಮ್ಮದ್ ಉಸ್ತಾದ್ ಸಿಎಂ ಮೇತ್ರಿ ಎಚ್ಎಂ, ಮೊಹಮ್ಮದ್ ಇಲಿಯಾಸ್ ಮಖಾಂದಾರ್ ಎಚ್ಎಂ, ಪ್ರೌಢ ಶಿಕ್ಷಕರ ಸಂಘದ ಅಧ್ಯಕ್ಷರು ಆರ್ ಎಚ್ ಬಿರಾದಾರ್, ಕಾರ್ಯದರ್ಶಿ ಅಗ್ನಿ ಸರ್ ಅವರು ಮಾತನಾಡಿದರು. ಬೀಳ್ಕೊಡುಗೆ ಸ್ವೀಕರಿಸಿ ಮಾತನಾಡಿದ ಶ್ರೀ P. B. ನಾಗರಹಳ್ಳಿ ಮುಖ್ಯ ಶಿಕ್ಷಕರು ತಮ್ಮ ಸೇವಾ ಅವಧಿಯಲ್ಲಿ ಸಹಕಾರವನ್ನು ನೀಡಿದ ಎಲ್ಲರನ್ನ ಸ್ಮರಿಸಿದ್ರು. ಸಿಂದಗಿ ತಾಲೂಕಿನ ಅತ್ಯಂತ ದಕ್ಷ ಹಾಗೂ ಪ್ರಾಮಾಣಿಕ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಶ್ರೀ ಎಂ ಬಿ ಯಡ್ರಾಮಿ ಸರ್ ಅವರು ತಾಲೂಕಿನಲ್ಲಿ ಒಳ್ಳೆ ಛಾಪನ್ನ ಮೂಡಿಸಿದ್ದಾರೆ. ಶಿಕ್ಷಕ ಸ್ನೇಹಿ, ಮಕ್ಕಳ ಸ್ನೇಹಿ ಆಡಳಿತವನ್ನ ನೀಡುತ್ತಿದ್ದಾರೆ ಎಂದು ಹೇಳಿದರು. ಗ್ರಾಮದ ಚೇರ್ಮನ್ ಬಾಬು ಸಾಬ್ ಕೋರ್ಬು, ನೂತನ ಎಸ್ಡಿಎಂಸಿ ಅಧ್ಯಕ್ಷರು ಹಾಗೂ ಸದಸ್ಯರಿಗೆ ಮೊಹಮ್ಮದ್ ಉಸ್ತಾನ್ ಧುರೀಣರಿಗೆ, ಯಾಕೂಬಾ ಬಾಗ್ವಾನ್ ಹಾಗೂ ಅಬೂಬಕರ್ ಜಮಾದಾರ್ ಅವರಿಗೆ, ಸದ್ದಾಂ ಕೊರ್ಬೋ ಹಾಗೂ ಎಲ್ಲ ಯುವಕರಿಗೆ, ಸಹೋದ್ಯೋಗಿ ಎಲ್ಲ ಶಿಕ್ಷಕರ ಬಳಗಕ್ಕೆ, ಮುದ್ದು ಮಕ್ಕಳಿಗೆ, ಬಿಸಿಯೂಟ ಸಿಬ್ಬಂದಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ, ಗೌರವಿಸಿದ ಎಲ್ಲರನ್ನ ಅಭಿನಂದಿಸಿದ್ರು. ವರದಿಗಾರರು Shankaragouda Hachrad, Indian Public T V Kannada, Sindagi.
ಗ್ರಾಮದ ಸಮಸ್ತ ಹಿರಿಯರು, ಯುವಕರು ಸೇರಿ ನನಗೊಂದು ಅದ್ಧೂರಿ ಸನ್ಮಾನ, ಗೌರವ, ಪ್ರೀತಿ ತೋರಿಸಿದ್ದೀರಾ. ನಾನು ಇದಕ್ಕೆ ನಾನು ಬಹಳಷ್ಟು ಆಭಾರಿಯಾಗಿದ್ದೇನೆ. ಆ, ಇದೀಗ ತಾನೇ ಈ ಒಂದು ವೇದಿಕೆಯಿಂದ ನಿರ್ ನಿರ್ಗಮಿಸಿದಿರತಕ್ಕಂಥ ನಮ್ಮ ಸಿಂದಗಿ ತಾಲೂಕಿನ ಗೌರವಾನ್ವಿತ ಒಂದು ಕ್ಷೇತ್ರ ಶಿಕ್ಷಣಾಧಿಕಾರಿ, ಜನಸ್ನೇಹಿ, ಮಕ್ಕಳ ಸ್ನೇಹಿ ಮತ್ತು ಒಳ್ಳೆ ಆಡಳಿತ ನೀಡ್ಕೊಂತ ಬಂದಿರತಕ್ಕಂಥ ನನ್ನ ಸನ್ಮಿತ್ರರು ಯಡ್ರಾಮ್ ಸರ್ ಅವರು.
ಅವರು ನನ್ನ ಬಗ್ಗೆ ಮಾತಾಡಿದ್ರು. ಈ ವೇದಿಕೆ ಮೇಲೆ ಇರ್ತಕ್ಕಂಥ ನನ್ನ ಒಂದು ಅತ್ಯಂತ ಪ್ರಾಣ ಸ್ನೇಹ ಸ್ನೇಹಿತರು ನನ್ನ ಆತ್ಮೀಯ ಕರೆಗೆ ಹೋಗೊಟ್ಟು ಬಂದಿದ್ದಾರೆ ಇಲ್ಲಿ ಒಂದು ಕಾರ್ಯಕ್ರಮಕ್ಕೆ. ಸಿ ಎಂ ಮೇತ್ರಿ ಸರ್ ಅವರು ಅವರು ಕೂಡ ನನ್ನ ಬಗ್ಗೆ ಬಹಳಷ್ಟು ಹೊಗಳಿದರು. ಆಮೇಲೆ ನಮ್ಮ ಗೌರವಾನ್ವಿತ ಕೋರಳ್ಳಿ ಶಾಲೆ ಮುಖ್ಯೋಪಾಧ್ಯಾಯರು ಮೊಹಮ್ಮದ್ ಇಲಿಯಾಸ್ ಮಕಾಂದರ್ ಸರ್ ಅವರು, ಆ ಇದಕ್ಕೆಲ್ಲ ನಾನು ಬಹಳ ಹೊಗಳಿದ್ದಾರೆ. ಅಷ್ಟ ಆ ಹೊಗಳಿಕೆ ನಾನು ಯೋಗ್ಯ ಅದಿನಿಲ್ಲ ಅಂತ ನಾನು ಪರಾಮರ್ಶೆ ಮಾಡಬೇಕಾಗಿದೆ. ಆ ಇವ್ ನಾನು ಈ ಊರಿಗೆ ಯಾಕಂದ್ರೆ ಸಮಯಾವಕಾಶ ಇದೆ, ನಾನು ಬಹಳಷ್ಟು ಮಾತಾಡ್ಬೇಕಂದಿದ್ದೆ. ಈಗ ಸಮಯ ನೋಡ್ಕೊಂಡು ಏನು ಮಾತು ಬರ್ತಾ ಇಲ್ಲ ನನಗೆ. ಈ ಊರಿಗೆ ನಾನು ಎರಡ್ ಸಾವಿರದ ಹದಿನಾರರಲ್ಲಿ ಪದೋನ್ನತಿ ಪಡೆದು ಬಂದೆ. ನಾವು ಇದು ಆಗಿ ಬಂದೆ ನಾನು ಮುಖ್ಯೋಪಾಧ್ಯಾಯನಾಗಿ. ನನಗೆ ಇದು ಊರು ಹೊಸದಲ್ಲ ನನಗೆ, ಯಾಕಂದ್ರೆ ಎಲ್ಲ ಒಂದು ಚಿರಪರಿಚಿತ ಒಂದು ಆ ಜನ. ಆಮೇಲೆ ನಾನು ಇದು ಒಂದು ನಾ ಈ ಊರಿನ ಮೊಮ್ಮಗ. ಇಲ್ಲಿ ಇರ್ತಕ್ಕಂಥ ನಮ್ಮ ಸರ್ ಅವ್ರನ್ನ ನಡೆಸಿದ್ರು, ನಿವಾಳ್ಕೊಡಿ ಗುರುಗಳನ್ನು. ಅವ್ರು ಎಷ್ಟು ಎಲ್ಲರೂ ನೆನೆಸ್ತಾರೆ ಅವರಿಗೆ, ಇಡೀ ತಾಲೂಕ, ಇಡೀ ಜಿಲ್ಲೆ, ರಾಜ್ಯ ಮಟ್ಟದಲ್ಲಿ ಕೂಡ ನೆನೆಸ್ತಾರೆ. ಮೊಹಮ್ಮದ್ ಮೊಹಸಿನ್ ಸರ್ ಅವರು ಏನಾದ್ರೂ ನೆನೆಸ್ತಾರೆ ಅವರಿಗೆ. ಅಂತ ಒಂದು ಸರ್ ಅವರು ನನಗೆ ಇಲ್ಲಿ ಬರ್ಲಿಕ್ಕೆ ಮುಖ್ಯ ಪ್ರೇರಣೆ ಅಂತ ಹೇಳ್ಬೇಕು. ಯಾಕಂದ್ರೆ ನಾನು ಈ ಊರು ಮೊಮ್ಮಗ, ನೀನು ಈ ಊರು ಮೊಮ್ಮಗ. ಈ ಒಂದು ಗ್ರಾಮದ ಅಭಿವೃದ್ಧಿಗೋಸ್ಕರ, ಶಾಲಾ ಅಭಿವೃದ್ಧಿಗೋಸ್ಕರ ನೀವು ಬರ್ಲೇಬೇಕು, ಇಲ್ಲೇ ತಗೋಬೇಕಂತ ಅವರು ಬಹಳ ಒತ್ತಾಯ ಇತ್ತು. ಆ ನೋಡ್ರಿ ಸರ್, ನೋಡ್ರಿ ಮೊಮ್ಮಗ ಅಂತ ಖರೆ, ಆದ್ರ ಆಯಿ ಮುತ್ತ ಇರತ್ತನ ಮೊಮ್ಮಗನಿಗೆ ಒಂದು ಇದು ಇರ್ತೈತಿ, ರೆಸ್ಪೆಕ್ಟ್ ಇರ್ತೈತಿ. ಆಮೇಲೆ ಅಲ್ಲಿ ಕೇಳೋರು ಯಾರು ಇರೋದಿಲ್ಲ, ಬ್ಯಾಡ್ರಿ ಅಂತ ಕೇಳಿದ್ರು ಅವ್ರಿಗೆ ಕೇಳಿಲ್ಲ, ಇಲ್ಲಿ ಬರ್ಲೇಬೇಕಂತ ಕರ್ಕೊಂಡ್ ಬಂದ್ರು. ನನಗ ಈ ಒಂದು ಒಂಬತ್ತು ವರ್ಷದ ಒಂದು ಸೇವಾ ಒಂದು ಅವಧಿಯಲ್ಲಿ ಒಂಬತ್ತು ವರ್ಷ ಒಂಬತ್ತು ನಿಮಿಷ ಹೋದಂಗೈತ್ ನನಗ. ಯಾಕಂದ್ರ ಬಹಳಷ್ಟು ಒಂದು ನಮ್ಮ ಇಲ್ಲಿ ಇರ್ತಕ್ಕಂಥ ನಮ್ಮ ಗ್ರಾಮದ ಚೇರ್ಮನ್ರು ಬಾಬು ಸಾಬ್ ತುರ್ಬು ಚೇರ್ಮನ್ರು ಅವರು ಕೂಡ ನಮಗ ಎಲ್ಲಾ ಕಡೆಯಿಂದ ರಿಲೇಟಿವ್ ಜನನೇ ಜಾಸ್ತಿ ಇದ್ರು ಇಲ್ಲಿ. ಅವ್ರು ಬಹಳ ಅವ್ರ ಸಹಕಾರ ಸಿಕ್ತು ನಮಗೆ. ನನ್ನ ಅವಧಿಯಲ್ಲಿ ಒಂದು ಶಾಲೆ ಒಂದು ಕಟ್ಟಡ ಮಾಡಿ ತೋರ್ಸ್ಬೇಕಂತ ಅವರಿಗೆ ಬಹಳ ನಾನು ಅವಾಗಿಂದ ನಾನು ಹೇಳ್ಕೊತ ಡೇ ಒನ್ ದಿಂದ ಯಾವಾಗ ನಾನು ಜಾಯಿನ್ ಆದೆ ಅವಾಗಿನಿಂದ ನಾನು ಪ್ರಾರಂಭ ಮಾಡಿದ್ದೆ. ಕೊನೆಗೆ ಈ ಇವತ್ತು ನನ್ನ ಅವಧಿಯಲ್ಲಿ ಒಂದು ಉತ್ತಾರಿ ಆಯ್ತು, ಜಾಗ ಖರೀದಿ ಆಯ್ತು, ಉತ್ತಾರಿ ಆಯ್ತು. ಈ ಒಂದು ಹೊಸ ನೂತನ ಬಿ ಅವ್ರ ಕೈ ಮೇಲೆ ಒಂದು ಉತ್ತಾರಿ ಆಯ್ತು, ನಮ್ಮ ಚೇರ್ಮನ್ ಕೈ ಮೇಲೆ ಗ್ರಾಮದ.